ಹಾಯ್ ಮಾತೆರೆಗ್ಲಾ, Manjula love from tulunadu ಚಾನಲ್ಗ್ ಮಾತೆರೆಗ್ಲಾ ಉಡಲ್ದಿಂಜಿ ಸ್ವಾಗತ. ಯಾನ್ ಕಾಂಡೆದ vlog ಮಲ್ತೊಲ್ಲೆ. ಗಂಟೆ 6:30 ಗಂಟೆ ಆತುಂಡು. ಫುಲ್ಲು ಮೈಂದ್ ಬೈದುಂಡು, ಬಾರಿ ಒಂಜಿ ಮೈಂದ್ ಇಡೀ ಗುಡ್ಡೆಡ್ ಮುರ್ಕುದುಂಡು. ದಾಲ ಪಂಡ ದಾಲ ತೋಜೊಂದಿಜ್ಜಿ. ತೂವರೆಗೆಂತು ಮಸ್ತ್ ಶೋಕು ತೋಜುಂಡು. ದಾಯೆ ಪನ್ನಗ ಫುಲ್ಲು ದೂರಡ್ ದಾಲ ಪಂಡ ದಾಲ ತೋಜುಜಿ. ಮೈಂದುಡು ಆತ್ ಶೋಕು ಮುಚ್ಚಿದೀತುಂಡು. ಅಂಚನೆ ಈ ಕ್ಲೈಮೇಟ್ ಲ ನಮ್ಮ ಹೆಲ್ತ್ ಗ್ ಆತ್ ದಾಲ ಎಡ್ಡೆಲ ಅತ್ತಿಂದ್ ಪನೊಲಿ. ಹಾಯ್ ಮಾತೆರೆಗ್ಲ ಗುಡ್ ಮಾರ್ನಿಂಗ್. ತೂದಿಪ್ಪರ್ ಬಿದೇಡಿ ಏತೊಂಜಿ ಮೈಂದ್ ಬೈದುಂಡು. ಚಳಿ ಆಂಡಲ ಆತ್ ಇಜ್ಜಿ, ಆಂಡ ಮೈಂದ್ ಇತ್ತೆ ಬೂರ್ನಗ ಮಸ್ತ್ ಸಿಮ ಆವೊಂದುಂಡು. ರಾತ್ರಿ ಇಡೀ ಆತ್ ಚಳಿದಾಲ ಇತ್ತುಜಿ. ಇತ್ತೆ ಕಾಂಡೆದ vlog ಮಲ್ತೊಂದುಲ್ಲೆ. ಅಂಚನೆ ಇತ್ತೆ ಬೇಲೆಲ ಉಂಡು, ತಿಂಡಿ ಮಲ್ಪೊಡು, ಬೊಕ ಸಾನಿತೆಗ್ ನುಪ್ಪು ಪೂರ ಮಲ್ಪರೆ ಉಂಡು. ಬೊಕ ತಿಕ್ಕುವೆ ನಿಕಲ್ನೊಟ್ಟುಗು. ಸಜ್ಜಿಗೆಲ ಮಲ್ತೆ, ಅಂಚನೆ ಬರಿಟ್ ಪೇರ್ ಬೆಚ್ಚ ದೀತೆ ಬಾಲೆಗ್. ಅಂಚನೆ ಮೂಲು ಕನ್ನ ಚಾಕ್ ಕನ್ನ ಸಜ್ಜಿಗೆ ಮಲ್ತಾಂಡ್, ಚಾ ಬೆಚ್ಚ ದೀತೆ. ಯಾನ್ ಏಪಲ ಎನ್ನ ಮಗಲೆಗ್ ಉರ್ಪೆಲ್ ನುಪ್ಪು ಮಲ್ಪುವೆ, ಇನಿ ವೈಟ್ ರೈಸ್ ಮಲ್ಪುಗ ಪಂದ್ ಎನ್ನುದೆ. ದಾಯೆ ಪನ್ನಗ ಒಂಚೂರು ಲೇಟ್ಲ ಆಂಡ್, ಅವು ನನ ವೈಟ್ ರೈಸ್ ಬೇಯ್ಪುಜಿ ಇಡೀ ದಿನ ಆಪುಂಡು ಐಕೋಸ್ಕರ. ಲಕ್ಕಿಯೋಲು ಮುಸುಂಡು ಸಾನಿತೆನ. ಏ ತಿನಿಯ ಪಕ್ಕ ಬಾಯ್ ಪಂದವ್ಯಾ ಏನ.
ಲೇಟ್ ಅಣ್ಣ, ನಾಳೆನ್ ಸ್ಕೂಲ್ ಬುಡ್ದು ಬರ್ತೆ. ನಾನಿದ್ದೇನೆ ಸ್ಕೂಲಿಗೆ ಬುಡ್ದು ಬತ್ತೆ. ಮೈಂದ್ ನನ್ನೆಲ್ಲ ಪೋರೆ ಪೋಪುಜಿ ಆತು ಮೈಂದುಂಡು. ಸಾನಿಧ್ಯಗೆ ಯಾನ್ ಸ್ಕೂಲುಗು ಶಾಲೆಡ್ ವನಸ್ ಮಲ್ತಂದಾಗಲ ಸ್ಕೂಲುಡು 20 ರೂಪಾಯಿ ಕೊರೊಡುಗೆ. ಅದು 10 ರೂಪಾಯಿ ಇತ್ತು, 20 ರೂಪಾಯಿ ಆತುಂಡು. ಯಾನ್ ಐಕ್ ರಪ್ಪ ಬೊಕ ವನಸ್ ರೆಡಿ ಮಲ್ತೀನಿ, ವೈಟ್ ರೈಸ್ ಮಲ್ತೀನಿ. ದಾಯೆ ಪನ್ನ ಮೇರೆಗೆ ಒಂಚೂರು ಬೇಗ ಪೋರಿತ್ತಲ್ಲ, ಐಕತ್ರ ಅದು ಅರೆಗ್ ಫಸ್ಟ್ ಯಾನ್ ತಿಂಡಿ ಮಲ್ತೆ. ನುಪ್ಪು ಏಪಲ ಕುಕ್ಕರ್ಡ್ ದೀಪೆ, ಆಂಡ ಫಸ್ಟ್ ಯಾನ್ ರಪ್ಪ ರಪ್ಪ ತಿಂಡಿ ಚಾ ಮಲ್ತೆ. ಮಾತಾನಾಗ ಗಂಟೆ 7 ಆಂಡ್. 7 ಗಂಟೆಡ್ ಬೊಕ್ಕ ಕುಕ್ಕರ್ಡ್ ದೀಂಡಲ ಕೆಲವರ ಅವು ಮುಗುಲರಿ ಇಪ್ಪುಂಡು, ಬೇಯ್ಪುಜಿ. ಐಕತ್ರ ಯಾನ್ ಬೊಕ್ಕ ಅಲೆಗ್ ಬೊಕ್ಕ ವೈಟ್ ರೈಸ್ ಮಲ್ತೆ. ಇತ್ತೆ ನನ್ನ ಇಲ್ಲದ ಬೇಲೆ ಆವೊಡು. ಧ್ರುವಿ ಲಕ್ಕುದುಜಿ. ಎಂಕಲ್ನ ಉಂದು ಜಿಮ್ಮಿ ಗುಡ್ ಮಾರ್ನಿಂಗ್ ಪಂಡ್ರಂಡಿಗೆ ಆಯ್ತು ಓಂದುಲ್ಲೆ ನಾನು. ಪನ್ ಗುಡ್ ಮಾರ್ನಿಂಗ್ ಪನ್ನಿಯ, ಗುಡ್ ಮಾರ್ನಿಂಗ್ ಪನ್. ಅಯ್ಯಯ್ಯಯ್ಯಯ್ಯ, ಗುಡ್ ಮಾರ್ನಿಂಗ್. ಸೆಕೆಂಡ್ ಕೊರು, ಸೆಕೆಂಡ್ ಕೊರು. ಅಯ್ಯಯ್ಯ, ಮೇಲನೆ. ಹಾಂ, ನಾಚಿಗೆ ಪುಣ್ಯ ಈಗ ನಾಚಿಗೆ ಪುಣ್ಗೆ ನಾಚಿಗೆ ಪುಂಡ. ಹಾಂ ಹಾಂ, ನಾನು ನಾಚಿಗೆ ಕುಳ್ಳಿ. ಎನ್ನ ಬೇಲೆ ಅವರಂಡು ಬೇಲೆ ಆತುಜಿ ಕಾಂಡದರ ತಾಯಿ ಬೊಕ ನನಗೆ ಇಲ್ಲದ ಬೇಲೆ. ಧ್ರುವಿದುಡೆ ಶೋಕುಜಿ ಜೈ ನಿದ್ರೆನೆ ಬಿಡೋದಿಜ್ಜಿ. ತೂಯರತ ಇತ್ತೆ ಆಡ್ತಿನ ಜಾಲ್ ನಾನೊಂತೆ ಪೊರ್ತಾನಾಗ ಅವೇ ಅವಸ್ಥೆ ಉಪ್ಪುಂಡು. ದಾಯೆ ಪನ್ನಗ ಕೋರಿಲು ಗಡಿ ಗಡಿ ಒಕ್ಕೊಂದು ಬಸೊಂದು ಉಪ್ಪುವೆರ್. ಬೊಕ ಒಂಚೂರು ದೊಂಬು ಪೂರಿ ಬಿಟ್ಟಿಗೆ ಅವು ಪಾಡ್ದಿನಂಚಿನ ನೀರು ಡ್ರೈ ಆದ್ ಕುಡ ಅಂಚನೆ ಮಣ್ಣು ಪೊಯ್ಯ ಪೂರ ಉಲಯಿ ಬರ್ಪುಂಡು. ಆಂಡ ದಾದ ಅನ್ಪುಂಡು, ಕ್ಲೀನ್ ಮಲ್ಪುನ ಮಲ್ಪೊಡೆ. ಏರ್ಲ ಒಂಜಿ ಇಲ್ಲ ಬಾಕಿಲ್ ಬರ್ನಗ ಕ್ಲೀನ್ ದೀವೊಡು ಆತೆ ಪನ್ಪೆರ್. ಬೊಕ ಬರ್ಪಿನಿ ಬೊಕ ಯೂಟ್ಯೂಬ್ಗೆ. ದಾಯೆ ಪನ್ನಗ ಎದಾತುಂಡಲ ಯೂಟ್ಯೂಬ್ ಪೋಲು ಮೋಲು ಬೊಕ ಇಲ್ಲ ಎಂಚ ಕ್ಲೀನ್ ದೀಪೊಲೆಂದು. ಇಲ್ಲ ನಮ್ಮ ಏತ್ ಕ್ಲೀನ್ ದೀಪವು ನಮಕ್ ಮಾತ್ರ ಗೊತ್ತು, ಎರಡೆಲ್ಲ ಪಂದ್ ಪ್ರಯೋಜನ ಇಜ್ಜಿ. ಪಂತಿನೇಕಾತ್ರ ಯಾನ್ ಪನ್ನಿತ್ತೆ ಪಂತಿನಗಲೆಗ್ ನಮದಲ್ಲ ಟೆನ್ಷನ್ ಮಲ್ಪುಜಿ. ಏನಕ್ಕೆ ಪಂಡ ಈ ಪನ್ಪಿನ ಕೇಂದ್ ಪೂರ ಸಾಕಾದ್ ಪೋತುಂಡು ಲೈಫ್ಡ್. ಐಕತ್ರದ್ ಅವೇನು ಅಗಲೇನ ಪನಂಪಿನಗಲೆ ಪನೊಂದೆಪ್ಪುಲೆನ್ ಬುಡ್ತ. ಅಂಚೈತೆ ದುವಿಲ ಲಕ್ಕದೆ, ದುವಿ ಲಕ್ಕದ ಮೂಲು ಬಚ್ಚೆಲ್ ಎತ್ತೊಂದು. ಹಾಯ್ ಏನೆಲ್ಲ ಅಕ್ಕಿ ನಾವು ದುವಿ ಲಕ್ಕಿನ ತೇರ್ ಲಕ್ಕಿನ ಪಿಲಿ ಲಕ್ಕಿನ ಓ ಪಿಲಿ ಚಿಟ್ಟೆ ಪಿಲಿ ಲಕ್ಕಿನ್ಗೆ ಪಿಲಿನ್ ತೂವನ ಪೋಡಿವೆ ಅಲ್ಪಲ ಪಿಲಿತ ಏನಲ್ಲ ಒಂಜಿ ಒಂದಿತ್ತಲ್ಲ ಸ್ಟ್ಯಾಚು ಇತ್ತಲ್ಲ ಅವೇನ್ ತೂವನಾಗ ಬೊಡ್ಚಮ್ಮ ಬೊಡ್ಚಮ್ಮ ಪಿಲಿ ಬೊಚ್ಚಮ್ಮ ಯಾನ್ ಅನ್ನೆ ಮಂಪುಜಮ್ಮ ಅವನ್ಪಿ ಇತ್ತೆ ಪಿಲಿ ಲಕ್ಕಿನ್ಗೆ. ಪಪ್ಪ ಒಲ್ಲೇರು ಅಕ್ಕ ಒಲ್ಲೇರು ಪೂರ ನಿದ್ರೆ ಬೊಕ್ಕ ಐತೆ ಅಕ್ಕಲ ಪಪ್ಪಲ ಎನ್ನರ ಸುರಾಣೆ ಕಡ ಆತು ಲಕ್ಕನ ಲಕ್ಕದುಜಿ. ಅಂಚೈತೆ ಅವರತ ನನ್ನ ಈಗ ಬಂಜಿ ಕೊರಡ ಐಡ್ ಬೊಕ್ಕ ಮೊಬೈಲ್ಡ್ ಬ್ಯಾಟ್ರಿಲ ಮಸ್ತ್ ಲೋ ಉಂಡು. ವಿಡಿಯೋ ಪಾಡ್ಜಿಡ ಕೇನ್ವೇರು ವೀಡಿಯೋದಾನಿ ಬೈಜಿ ಇಂದಲ ಕಾತೊಂದು ಕೊಲ್ಲುನ ಗುಲುಪುರ ಐಕೋಸ್ಕರ ಯಾನ್ ವೀಡಿಯೋ ಪಾಡ್ವೆ. ದುವಿನ ತಿಂಡಿ ತಿಂದು ಪಿಪ್ಪಿ ಪಡ್ದಾಂಡ್ ಇತ್ತೆ ಏನ ತೂವೊಂದುಲ್ಲರ್ ದುವಿ? ಕೃಷ್ಣ ತೂವೊಂದುಲ್ಲರೆ ಹೌದದ್ದೆ ಕೈಟು ಎಲಿಫೆಂಟೆ. ಎಲಿಫೆಂಟ್ ಫೋಟೋ ಗೆತ್ತೆ. ಇತ್ತೆ ಕಾಂಡೆ ಲಕ್ಕದು ದುವಿಗು ಛೋಟಾ ಭೀಮ್ ಕೃಷ್ಣ ತೂವರುಂಡು. ತೂ ದೀಲೆ ಬನ್ನಗ ದೀವೋಡೆ ಬೊಕ ಆಯ್ನೆ ಬೊಕ ಟಿವಿನ ಬಂದ್ ಮಲ್ತ್ ಬಿಟ್ಟು ನನ್ನ ಮನೊಲಿ ಕಡಲೆ ಕೈಪು ಮಲ್ಪೊಡು ಪಂದ್ ಎನ್ನುದೆ. ಹಾಂ, ಮನೊಲಿ ಕಡಲೆದ ಕೈಪು ಮಲ್ಪೊಡು ಪಂದ್ ಎನ್ನುದೆ. ಮನೊಲಿ ಕಡಲೆದ ಕೈಪು ಆವೊಡು. ಅಂಚನೆ ನೆಲ ಕಜಾಡ್ ಪರುಂಡು ಪೂರ ಬೇಲೆ ಪಿದಯ್ದ ಆಂಡ್. ನನ ಉಲೈದ ಬೇಲೆ ಉಲೈದ ಬೇಲೆ ಬನ್ನಗ ಅಡ್ಪುನ ಒರೆಸುನ ಉಂದೇ ಪೂರ ಬೇಲೆ ಆಟಿಲ್ ಮಲ್ಪುನ. ಪಿದಯ್ದ ಬೇಲೆ ಆಂಡ ಬೊಕ ಉಲೈದ ಬೇಲೆ ಮಲ್ಪರೆ ಆಪುಂಡು. ಉಲೈದ ಬೇಲೆ ಪಿದಯಿ ಪೋರೆ ಬೊಕ ಬೊರ್ಚಿಂದ್ ತೋಜುಂಡು. ಕೈಪು ಮಲ್ತದ್ಲಾಂಡ್ ಮನಲಿ ಕಡ್ಲೆದ ಕೈಪಾಂಡ್ ನುಪ್ಪುಲ ಬೇಯ್ತಂಡು. ಅಂಚನೆ ಇನಿತವರತ ಕೆಲಸ ಮುಗಿನ ಒಂಜಿ ಕುಂಟು ಅರ್ಧನ ಒಂಜಿ ಬಾಕಿ. ಅಂಚೆ ಮಂಡೆಡ್ ಒಂತೆ ಟೆನ್ಷನ್ ಇತ್ತಂಡು. ದಾದ ಟೆನ್ಷನ್ ಪನ್ನಗ ಆ ಟೆನ್ಷನ್ಡ್ ಪಿದಯಿ ಬರ್ರೆಗ್ಲ ಆವೊಂದಿತ್ತಿಜಿ. ಬೊಕ ಎನ್ನಿಯೆ ಯಾನ್ ಇನಿ ದಾದ ಪನ್ನಗ ವೀಡಿಯೋ ಪಾಡ್ದ್ ಪಂಡ ಯೂಟ್ಯೂಬ್ ಆಂಡಲ ಒಂತೆ ವೀಡಿಯೋ ಪೂರ ಅಪ್ಲೋಡ್ ಮಲ್ತುದಂತೆ ಮೈಂಡ್ ಒಂತೆ ಫ್ರೀ ಮಲ್ಪುಗ ಪಂದ್. ಟೆನ್ಷನ್ ಉಂಡು ಪಂದ್ ನಮ್ಮ ಜೀವನ ಅಡೆಗೆ ಸ್ಟಕ್ ಮಲ್ಪರೆ ಆಪುಜಿ. ನಮ್ಮ ಜೀವನಡ್ ದುಂಬು ಪೋಡೆ. ಅಂಚ ದಾದ ಟೆನ್ಷನ್ ಪನ್ನಗ ಎನ್ನ ಮಾಮಗ್ ಹುಷಾರಿತ್ತಿಜಿ. ಆರ್ ದೈವದ ಕೆಲಸಗಂದು ಊರು ಬತ್ತಿತ್ತೆರ್. ದೈವದ ಕೆಲಸ ಇಂದ್ ಬತ್ತಿನಾರ್ನ ಇತ್ತೆ ಅವಸ್ಥೆ ಎಂಕ್ ಎನ್ನರೆ ಆವೊಂದಿಜ್ಜಿ. ಯಾನ್ ಪನ್ನೇಕತ್ರ ಬೈದೆರ್ ಮಾಮ ಬಲೆ ಇಂದ್ ಪನ್ನೇಕತ್ರ ಬೈದೆರ್. ಅಂಚ ಅವೊಂಜಿ ಗಿಲ್ಟ್ ಎನ್ನ ಮೈಂಡ್ ಡ್ ಏತಲ ಉಂಡು. ದಾದಂದ್ ಪನ್ನಗ ಅರ್ನ ಒಂಜಿ ಮೈಂಡ್ಗ್ ಏನನ ಒಂಜಿ ಶಾಕ್ ಪೋಯಿನಿ, ಏನನ ಒಂಜಿ ಆರ್ ಓವರ್ ಆದ್ ಥಿಂಕ್ ಮಲ್ತೆರ್. ಅರ್ನ ಓವರ್ ಥಿಂಕ್ಡ್ ಅರ್ನ ಮೈಂಡ್ ಡ್ ನರ ಒಂತೆ ಏನನ ನರತ ಏನ ಸಮಸ್ಯೆ ಸುರಾದ್ ಅಂತೆ ಬಿಂಗಿರಿದಲ್ಕ ಅಂತೆ ಮಾನಸಿಕದಲ್ಕ ಮಲ್ತೊಂದಿತ್ತೆರ್. ಏನ ಪಾತೆರುವೆರ್ ಅರೆಗ್ ಗೊತ್ತುಜ್ಜಿ, ಏನ ಮಲ್ಪುವೆರ್ ಅರೆಗೆ ಗೊತ್ತುಜ್ಜಿ. ಒರ ಜೋಕುಲ್ನಕ ಒರ ತೆಲ್ಪುನು, ಒರ ನೆರ್ಪಿನಿ, ಒರ ಕಲ್ಕೊನು ಏನೇನ ಮಲ್ತೊಂದಿತ್ತೆರ್. ಅಂಚ ಮೊರನಿ ಒಂಜಿ ಆಸ್ಪತ್ರೆಗ್ ಅಡ್ಮಿಟ್ ಮಲ್ತೆರ್. ಬೊಕ ಅಂಚ ಅಡ್ಮಿಟ್ ಆಯಿನ ಮನದಾನಿ ಯಾನ್ ಬೊಕ ತೂವರೆ ಪೋಯೆ. ತೂವರೆಗ್ ಎಂಕ್ ಪೋವನಗ ಅರೆನ್ ತೂವರೆಗ್ ಆತುಜಿ. ಅರೆನ ಅವಸ್ಥೆಡ್ ಎಂಕ್ ತೂವರೆ ಆಯಿನ ಇಜ್ಜಿ. ಆಂಡಲ ಎಂಚಲ ಒಂಜಿ ತೂದು ಅರೆಗ್ ತೂದು ಬೊಕ ಬತ್ತೆ. ಅಂಚ ಮಾಮ ಪನ್ನಗ ಎನ್ನ ಅಮ್ಮಗ್ ಪಲಯಿ ಒಂಜಿ ಟೈಮ್ಡ್ ಎಂಕಲೆನ್ ತೂತೆರ್, ಕೊರ್ತೆರ್, ಮಸ್ತ್ ಮೋಕೆಲ ಮಲ್ದೆರ್. ಅಂಚಿನ ಒಂಜಿ ತಮ್ಮಲೆ ಆರ್. ಅಂಚಿನ ತಮ್ಮಲೆಗಿತ್ತೆ ಎಂಚ ಆಂಡ ತಂದೆ ಎಂಕ್ ಎನ್ನರೆ ಆವೊಂದಿಜ್ಜಿ. ಮಸ್ತ್ ಒಂಜಿ ಮೈಂಡ್ ಡ್ ಒವ್ವೆ ಒಂಜಿ ಸ್ಟಕ್ ಆದ್ ಪೋದಿತ್ತೆ ಯಾನ್. ಅಂಚ ಯಾನ್ ಒಂತೆ ಮೈಂಡ್ ಅಂತೆ ಅಡೆಗೆ ಉಂದಾದಿತ್ತುಂಡು. ಆಂಡ ಇನಿ ವೀಡಿಯೋ ಒಂಜಿ ಮಲ್ಪುಗ ಪಂದಾಂಡ ಅಂಚ ಮಲ್ತೆ. ಜನ ಒಂಜಿ ನಮ್ಮ ಒಂಜಿ ವೀಡಿಯೋಗತ್ರ ಕಾತುದು ಕುಲ್ಲುನಕುಲು ಉಲ್ಲೆರ್, ಮೋಕೆ ಕೊರ್ಪಿನಕುಲು. ಅಗಲೆಗತ್ರ ಯಾನ್ ಇನಿ ಒಂಜಿ ಬಂಗಡ್ ವೀಡಿಯೋ ಮಲ್ತೆ. ಎನ್ನ ವೀಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ವೀಡಿಯೋ ತೂಯಿನ ಮಾತೆರೆಗ್ಲ thank you for watching.